ಸರ್, ಇನ್ನೊಂದು ನಂಗೆ ಅನ್ಸಿರೋದು, ಇಷ್ಟೆಲ್ಲ ಟ್ರೆಂಡ್ ಕ್ರಿಯೇಟ್ ಮಾಡಿದೆ ಈ ರೀಲ್ಸು, ಅಂದರೆ ಈ ಸಾಂಗು ರೀಲ್ಸಲ್ಲಿ ಟ್ರೆಂಡ್ ಕ್ರಿಯೇಟ್ ಮಾಡಿದೆ, ಎಲ್ಲರೂ ಸಹ ಸ್ಟೆಪ್ ಹಾಕಿದರೆ, ನಮ್ಮಂಥ ಡ್ಯಾನ್ಸ್ ಬರ್ದಿದ್ದವರು ಸಹ ಹಿಂಗೆ ಇಟ್ಕೊಂಡು ಹಿಂಗೆ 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 ಎಲ್ಲ ವೀಡಿಯೋ ಎಲ್ಲ ಮಾಡಿ ಎಲ್ಲ ಹಾಕಿದ್ದೀವಿ, ಓಕೆನಾ? ಬಟ್ ಇವರಿಬ್ಬರು ಟ್ರೈ ಮಾಡಿಲ್ವಾ ಸರ್?
ಮಾಡಿದಾರಲ್ಲ.
ಏನು ಮಾಡಿದಾರಲ್ಲ ಅಂದರೆ?
ಸಾಂಗಲ್ಲಿ ಬರ್ತಾರಲ್ಲ.
ಕೃಷ್ಣ ಪ್ರಣಯ ಸಖಿನೇ ಕೊಟ್ಟಿದ್ದೀವಲ್ಲ.
ಆದರೂ ನೀವು ಇಷ್ಟೆಲ್ಲ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ರೆ ನಾವು ಒಂದು ಮಾಡಬೇಕಪ್ಪ ರೀಲ್ಸು, ನಮ್ಮದು ಒಂದು ಇರಲಿ ಅಂತ ಮಾಡಿಲ್ವಾ? ಟ್ರೈ ಮಾಡಿಲ್ವಾ?
ಮಾಡೋಣ ಮಾಡೋಣ.
ಟ್ರೈ ಮಾಡಿದ್ವಿ, ಬರಲಿಲ್ಲ. ಬಟ್
ಬಿಟ್ಬಿಟ್ಟಿದ್ವಿ. ಅಂದರೆ ನಾವು ಮಾಡಿ ಅದು ಬಿಟ್ಬಿಟ್ರೆ ಆ ಸಾಂಗ್ ಟ್ರೆಂಡಿಂಗ್ ಕಮ್ಮಿ ಆಗಿ ಅದಕ್ಕೆ ಡ್ಯಾಮೇಜ್ ಆಗಿ, ಸೊ ಅದು ಎದಕ್ಕನ್ನೋದು. So we kept calm. ಓ, ಇಷ್ಟು ಕೆಟ್ಟದಾಗಿರುತ್ತಾ ಅಂತಂದ್ಬಿಟ್ರೆ, so benchmark for the betterment and benchmark for the ಆಗಬಾರ್ದು.
ಯಾವುದು?
So why we kill our own product ಅಂತ we kept calm.
Sir, ನಿಮ್ಮ ಮಿಸ್ಸಸ್ ಮಾಡಿದಾರಾ?
ಇಲ್ಲ ಇಲ್ಲ ಇಲ್ಲ.
ಟ್ರೈಯೂ ಮಾಡಿಲ್ಲ.
ಹ್ಞೂ.
ಓಕೆ, ನಿಮ್ಮ ಫ್ಯಾಮಿಲಿಯವ್ರ ಸಿನಿಮಾ ನೋಡಿ ಏನು ಹೇಳಿದ್ರು sir?
Oh, they are very happy, ತುಂಬ ಖುಷಿ ಇದ್ದಾರೆ.
ಹ್ಞೂ
ಈಗ ನನ್ನ ಮಕ್ಕಳು ಈಗ ಹೋದರು, 12:30 ಶೋಗೆ ಹೋಗಿದ್ದರು.
ಹ್ಞೂ
ಆಚೆ ಬಂದಿದ್ದ ತಕ್ಷಣ ಫೋನ್ ಮಾಡೋದು, ಪಾಪ ತುಂಬ ಚೆನ್ನಾಗಿದೆ, we enjoyed it ಅಂತ.
ಹ್ಞೂ
ಸೊ ನನ್ನ ಫ್ಯಾಮಿಲಿ ಅಂತಲ್ಲ, ಓಕೆ, ಪ್ರತಿಯೊಬ್ಬರು ನೋಡಿ ಅದನ್ನೇ ಹೇಳ್ತಾ ಇರೋದು.
ಹ್ಞೂ ಹ್ಞೂ
ಆ್ಯಂಡ್ ಮಕ್ಕಳಿಗೆ ನಾವು ಏನು ಹೇಳಬೇಕು ಹೇಳಬಾರ್ದು ಅನ್ನೋದು ಫೀಡ್ ಮಾಡೋಕ್ಕಾಗಲ್ಲ.
ಹೌದು, ಕರೆಕ್ಟ್.
ಹೌದು.
ಓಕೆ, ಅವ್ರಿಗೆ ಮನ್ಸು ಬಂದಿದ್ದು ಹೇಳೇ ಹೇಳ್ತಾರೆ, ಹೇಗಿದೆ ಏನು ಅಂತ.
ಹ್ಞೂ.
ಅವ್ರು ತುಂಬ ಖುಷಿಯಾಗಿದ್ದಾರೆ, ಸಖತ್ತಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ಡೈಲಾಗ್ಸ್ ಚೆನ್ನಾಗಿದೆ, ಫೈಟ್ ಚೆನ್ನಾಗಿದೆ, ಅಥವಾ ಆ್ಯಂಡ್ ಕಾಮಿಡಿ ಪಾಪ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಸಾಧು ಕೋಕಿಲ್ ಅವ್ರ ಕಾಮಿಡಿ ಮಾತ್ರ ಸಖತ್ತಾಗಿ ಕ್ಯಾರಿ ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ ಮಾತ್ರ.
ಎಸ್,
ರಂಗಾಯಣ ರಘು ಸರ್, ಬೂಮ್ರಾ ಸಮಥಿಂಗ್,
ರಘುವಣ್ಣ ಹಾಗೂ ಬುಮ್ರಾ ಅಲ್ಲ,
ಬೂಮ್ ದೇವರು
ಬೂಮ್ದೇವರು,
ಬೂಮ್ ದೇವರು.
ಬೂಮ್ ದೇವರು.
ಬೂಮ್ದೇವರು,
ಕ್ರಿಕೆಟರ್ ಬೂಮ್
ರಂಗಾಯಣ ರಘು ಅವ್ರನ್ನ ಬೂಮ್ ದೇವ್ರ ಕ್ಯಾರೆಕ್ಟರ್ ಮಾಡಿರೋದು ಇವರು ಬುಮ್ರಾ ಮಾಡ್ಬಿಟ್ರು.
ಬೂಮ್ರಾ.
ಬೂಮ್ದೇವರು, ಬೂಮ್ದೇವರು.
ಆದ್ರೂ ಬೂಮ್ರಾ ಸಕ್ಸಸ್ ನಮ್ಮ ಇಂಡಿಯಾಕ್ಕೆ.
ಬಲ ಬುಮ್ರಾ ಥರನೇ ರಂಗಾಯಣ ರಘು ಅವರು ಆ ಬೂಮ್ ದೇವ್ರ ಕ್ಯಾರೆಕ್ಟರ್ ಆಗಿದೆ.
ಬಾಲ್ ಎಸ್ತಿದ್ದಾರೆ. ಹ್ಞೂ,
ಅಷ್ಟು ಫೇಮಸ್ ಆಗಲಿ ಅಂತಲೂ ನಾವು ಹರಸಿ ಹಾರೈಸ್ತೀವಿ.
ಹೌದು.